ನಮಸ್ತೆ ಎಲ್ಲರಿಗೂ. ನಾನು ಊರಿಗೆ ಭಾನುವಾರ ನೈಟ್ ಬಂದೆ. ಸೋಮವಾರ ಮಧ್ಯಾಹ್ನ ಯಾರು ಬಂದಾರೆ ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ನೋಡಿ. ಗೆಳತಿ ಚಾನಲ್ ಅಂತ ನೀವು ಕೇಳಿರ್ಬೋದು. ಅವರು ಮನೆ ಗೃಹ ಪ್ರವೇಶ ಕಾರ್ಡ್ ಕೊಡೋಕೆ ಬಂದಿದ್ದರು. ಅವ್ರನ್ನ ನಾನು ತುಂಬ ದಿನದಿಂದ ಭೇಟಿಯಾಗಬೇಕು ಅಂದ್ಕೊಂಡಿದ್ದೆ. ಅವರು ನನ್ನ ಭೇಟಿಯಾಗಬೇಕು ಅಂದ್ಕೊಂಡಿದ್ರು, ಆದರೆ ಕೂಡಿ ಬಂದಿರಲಿಲ್ಲ. ಇವಾಗ ಅವರು ನಾನು ಊರಲ್ಲಿದ್ದಾಗೆ ಫೋನ್ ಮಾಡಿದ್ವಿ, ಬಂದಿದ್ದರು. ಯಾವಾಗ ಬರ್ತೀರಮ್ಮ ಅಂತ ಫೋನ್ ಮಾಡಿದರು. ಆಮೇಲೆ ನಾನು ಹೇಳಿದ್ಮೇಲೆ ಸೋಮವಾರನೂ ಬೆಳಗ್ಗೆ ಫೋನ್ ಮಾಡಿದರು, ಬಂದಿದ್ದೀರಾ ಅಂತ. ಬಂದಾದಮೇಲೆ ಮಧ್ಯಾಹ್ನ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಬಂದರು. ಸುಮಾರು ಎರಡೂವರೆ ಮೂರು ಗಂಟೆ ಆಗಿತ್ತು ಅನಿಸುತ್ತೆ ಬಂದರು. ಮೂರು ಮೂರುವರೆ ನಾನು ಸರಿಯಾದ ಟೈಮ್ ನೋಡಲಿಲ್ಲ. ಬಂದರು, ಖುಷಿ ಆಯಿತು. ನಮ್ಮ ಹ್ಯಾಪಿ ಫಸ್ಟು ಅವ್ರನ್ನ ನೋಡಿಬಿಟ್ಟು ಇದು ಮಾಡ್ತಂತೆ ಫೋನ್ ಮಾಡಿ ಹೇಳಿದ್ರು. ಆವಾಗ ನಾನು ಹೊರಗೆ ಬಂದು ಒಳಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಸ್ವಲ್ಪ ಎಲ್ಲ ನೋಡಿದ್ರು. ಮನೆ ಗಲೀಜಿತ್ತು, ಇನ್ನೂ ಪೇಂಟ್ ಮಾಡಿಸಿಲ್ಲ ಅಲ್ವಾ. ನಾವು ಮೇಲ್ಗಡೆ ಇನ್ನೂ ಕೆಲಸ ಮುಗಿದಿಲ್ಲ. ಮೇಲ್ಗಡೆದೆಲ್ಲ ಮುಗಿದ ಮೇಲೆ ಕೆಳಗಡೆ ಪೇಂಟಿಂಗ್ ಮಾಡಬೇಕು ಅಂದ್ಕೊಂಡಿದ್ವಿ. ಹೇಳಿದೆ, ಪರವಾಗಿಲ್ಲಮ್ಮ ಕೆಲಸ ನಡಿಬೇಕಾರೆ ಅದೇ ಥರ ಇರುತ್ತೆ ಅಂದರು. ಆಮೇಲೆ ಕೂತ್ಕೊಂಡ್ರು. ಕೂತು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮಾತಾಡಾದಮೇಲೆ ಕಾಫಿ ಕುಡಿದ್ಬಿಟ್ಟು ಮೇಲೆ ಹೋಗೋಣ ಬನ್ನಿ ಅಂದರು. ಮೇಲೆ ಹೋಗಿ ಆ ಗಿಡಗಳು ನೋಡೋಕ್ಕೆ ಅಂತ ಕರ್ಕೊಂಡೋದೆ. ಎದುರುಗಡೆ ಶೋಕೇಶಲ್ಲಿ ನನ್ನ ಮಗಳ ಫೋಟೋ ಇಟ್ಟಿದ್ದೆ. ಮಗಳ ಅಮ್ಮ ಅಂತ ಕೇಳಿದರು. ನಮ್ಮ ಅವಳೇ ಅಂತಂದೆ. ನೋಡಿಬಿಟ್ಟು ಎಲ್ಲ ಕೇಳಿದ್ರು, ನೀವು ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತೀರೋ ಹಂಗೆ ಕಾಣಿಸ್ತಾ ಇದ್ದೀರಿ ಅಂತಲೂ ಹೇಳಿದರು. ಕಾರ್ಡ್ ಕೊಟ್ಟು ನನಗೆ ಖಂಡಿತ ಬರಬೇಕು ಎಲ್ಲರೂ ಅಂದರು. ನೋಡ್ತೀವಿ, ಆದರೆ ಯಾರೂ ರಜೆ ಇರಲ್ಲ, ಯಾರೂ ಇರಲ್ಲ, ಅವ್ರವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ನೋಡ್ತೀನಮ್ಮ, ನಾನೊಬ್ಬಳಾದರೆ ಬರ್ತೀನಿ ಅಂತ ಹೇಳಿದ್ದೀನಿ. ಖುಷಿ ಆಯಿತು. ಅವರು ನನ್ನ ಸುಮಾರು ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಅವರು. ಬೆಳೆದಿದ್ರು ಕೂಡ ಒಂದೇ ಥರ ಅವತ್ತಿಗೆ ನಾವು ಫಸ್ಟು ಸ್ಟಾರ್ಟಿಂಗಾಗಿ ಸಬ್ಸ್ಕ್ರೈಬರ್ ಆದಾಗಿಂದ ಇವತ್ತಿನವರೆಗೂ ಅದೇ ಅಭಿಮಾನ, ಅದೇ ಪ್ರೀತಿ, ವಿಶ್ವಾಸ ಇಟ್ಕೊಂಡಿರೋದು. ಇವಾಗೂ ಕರ್ಕೊಂಬಂದಿದ್ದ ಅದನ್ನು ಇದು ಮಾಡಿ ನನ್ನ ನೋಡೋಕೆ ಬಂದಿದ್ದಾರಲ್ವ ಅವರು. ಅಷ್ಟು ದೊಡ್ಡದಾಗಿ ಬೆಳೆದಿದ್ರು ಸ್ವಲ್ಪನೂ ಇದಿಲ್ಲ. ನನ್ನ ಅಮ್ಮ ಅಂತಲೇ ಕರೀತಾರೆ ಇವತ್ತಿಗೂ. ಯಾವಾಗಾರು ಆಮೇಲೆ ಟೈಮ್ ಸಿಕ್ಕಾಗೆ ಫೋನ್ ಮಾಡಿ ಮಾತಾಡಿಸ್ತಾರೆ. ನಾವು ಯಾವ ಟೈಮ್ ಇದ್ದಾಗ ನನ್ನ ವಿಡಿಯೋಗಳು ನೋಡಿ ಕಮೆಂಟ್ ಮಾಡ್ತಾರೆ. ತುಂಬ ಜನ ನೋಡಿದ್ದೀನಿ, ಸ್ವಲ್ಪ ಎತ್ತರವಾಗಿ ಬೆಳೆದ್ಬಿಟ್ರೆ ನಮ್ಮನ್ನು ಮರೆತು ಬಿಡ್ತಾರೆ. ನಾವು ಹೋಗಿ ಕಮೆಂಟ್ ಹಾಕಿದ್ರು ಅವರು ರಿಪೀಟ್ ಮಾಡಲ್ಲ, ಆ ಥರ ಇರುತ್ತೆ. ಅಂಥವ್ರು ಇದ್ದವರು ನೂರಕ್ಕೊಬ್ಬರು ಸಾವಿರಕ್ಕೆ ಒಬ್ಬರು ಅನ್ಬೋದು. ಈ ಥರ ಮನಸ್ಸಿಟ್ಕೊಂಡವರು ದೇವರು ಅವ್ರಿಗೆ ಒಳ್ಳೆಯದೇ ಮಾಡ್ತಾನೆ. ಇನ್ನೂ ಚೆನ್ನಾಗಿ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಅವರು ಇನ್ನೂ ಎತ್ತರವಾಗಿ ಬೆಳಿಬೇಕು ಅಂತ. ಆಮೇಲೆ ಬಂದು ಅಲ್ಲಿ ಒಳಗಡೆ ನೋಡಿದರು. ನೋಡಿಬಿಟ್ಟು ಎಲ್ಲ ಮಾಡಿ ಆಮೇಲೆ ಗಿಡಗಳು ನೋಡೋಕೆ ಹೋದ್ವಿ. ನನ್ನ ಮಗನ ಮಾತಾಡ್ಸಿದ್ರು, ಯೋಗ ಯೋಗ ಕ್ಲಾಸ್ ನೀವೇ ಮಾಡ್ತೀರಾ ಅಂತ. ಅದನ್ನೆಲ್ಲ ಮಾತಾಡಿಸಿ ಮತ್ತೆ ನಾವು ಗಿಡಗಳು ನೋಡೋಕೆ ಹೋದ್ವಿ. ಖಂಡಿತ ಬರಬೇಕು ಅಂತ ಹೇಳಿದ್ದಾರೆ. ಹೋದಾಗ ಅದನ್ನು ಆದರೆ ನಾನು ವಿಡಿಯೋ ಮಾಡ್ತೀನಿ ಅಲ್ಲಿ ಮನೆಯದು, ಇಲ್ಲ ಅಂದರೆ ಇಲ್ಲ. ನೋಡಿ ಗಿಡಗಳು ನೋಡಿದ್ರು. ಅರ್ಧ ಗಿಡ ಮಾತ್ರ ಇಲ್ಲಿ ಇಟ್ಟಿದ್ದೀವಮ್ಮ, ಮೇಲೆ ಜಾಸ್ತಿ ಮೇಲಿದೆ, ಹಣ್ಣಿನ ಗಿಡಗಳೆಲ್ಲ ಸ್ವಲ್ಪ ಇಲ್ಲಿದೆ, ಜಾಸ್ತಿನೇ ಹಣ್ಣಿನ ಗಿಡ ಇಲ್ಲಿರೋದು, ಮೇಲ್ಗಡೆ ಸ್ವಲ್ಪನೇ ಇದ್ದಾವೆ ಅಂತೆಲ್ಲ ನೋಡುತ್ತೆ. ಅವರೆಲ್ಲ ನೋಡಿ ಖುಷಿ ಪಡ್ತಿದ್ರು. ಮಲ್ಲಿಗೆ ಹೂವು, ದಾಳಿಂಬೆ, ಅಂಜೂರ, ಪ್ರತಿಯೊಂದು ಹಣ್ಣು ಹೂವಿನ ಗಿಡಗಳು ನೋಡಿ ಖುಷಿ ಪಡ್ತಾಯಿದ್ರು. ಅವ್ರ ತಮ್ಮ ಜೊತೆಗೆ ಬಂದಿದ್ದರು, ಅವರು ವಿಡಿಯೋ ಮಾಡಿರೋದು. ನಾನು ಅವ್ರು ಬಂದು ಖುಷೀಲಿ ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಕೊನೆಗೆ ಅವ್ರಿಗೆ ಕಮೆಂಟ್ ಹಾಕಿದೆ, ಅಮ್ಮ ನೀವು ನೀವು ವಿಡಿಯೋ ನೀವು ಬಂದು ಖುಷಿಗೆ ನಾನು ವಿಡಿಯೋನೇ ಮಾಡಿಲ್ಲ, ಸ್ವಲ್ಪ ಕಳಿಸ್ತೀರಾ ಅಂತ. ಅದಕ್ಕೆ ಕಳಿಸಿದ್ರು. ಅದರಲ್ಲಿ ಸ್ವಲ್ಪ ಎಡಿಟ್ ಮಾಡಿ ನಾನು ನಿಮ್ಗೆ ಹಾಕಿದ್ದೀನಿ. ಇದು ನಾನು ಮಾಡಿರೋ ವಿಡಿಯೋ ಅಲ್ಲ, ಅವರೇ ಮಾಡಿರೋದು, ನನಗೆ ಕಳಿಸಿರೋದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಕೋ ಯೂಟ್ಯೂಬರು ಯಾರು ನಮಗೆ ಸ ರಕ್ತ ಸಂ ಅದು ನೋಡೋಕ್ಕಿಂತ ಮುಖ ನೋಡೋಕ್ಕಿಂತ ಮುಂಚೆಯೇ ಅವ್ರಿಗೆ ಅಷ್ಟು ಪ್ರೀತಿ ವಿಶ್ವಾಸ ಇದೆ. ಇವಾಗ ನೋಡಿದ್ಮೇಲೆ ಇನ್ನೂ ಜಾಸ್ತಿ ಖುಷಿ. ಆಮೇಲೆ ಶಾರ್ಟಲ್ಲೇ ಹಾಕಿದ್ದಾರೆ ಮದರ್ಸ್ ಡೇಗೆ, ನನ್ನ ಫೋಟೋ ಹಾಕ್ಕೊಂಡು ಅವರು ಮದರ್ಸ್ ಡೇ ವಿಶ್ ಮಾಡಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಂತ ಒಂದೊಂದು ಸರಿ ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ, ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೀವಲ್ಲ ಅಂತ ಖುಷಿಯಾಗುತ್ತೆ. ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು ನನಗೆ ಅವ್ರು ಬಂದು ಹೋಗಿದ್ದು. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಈ ಥರ ನೋಡಿ ಎಲ್ಲ ಗಿಡಗಳು ನೋಡಿದ್ರು, ಎಲ್ಲ ಗಿಡಗಳು ನೋಡಿಬಿಟ್ಟು ಖುಷಿಪಟ್ಟರು. ಆಮೇಲೆ ಸೌಗಂಧಿಕ ಪುಷ್ಪ ಕೊಟ್ಟೆ ಕಿತ್ತಿ ಸ್ಮೆಲ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೂವು ಮುಡಿಬೋದಾ ಅಂದರು. ಮುಡೀರಮ್ಮ ಚೆನ್ನಾಗಿರುತ್ತೆ, ಉಡುಪಿ ಕಡೆ ಎಲ್ಲ ಮುಡಿತಾರೆ ಅಂದೆ, ಮುಡಿದ್ರು. ಆಮೇಲೆ ಕಾಫಿ ಕುಡಿದ್ರು. ಒಂಚೂರು ಬಿಸ್ಕೆಟು ಅದು ತರಿಸಿದ್ರು, ಅವ್ರು ತಿನ್ನಲಿಲ್ಲ ಸರಿಗೆ. ಎಲ್ಲರ ಮನೆಗೆ ಹೋಗಿ ತಿಂದು ಕಾಫಿ ಕುಡ್ದು ಇದೇ ಆಗಿದೆ ಅಂತ. ಆಮೇಲೆ ಅಂಜೂರ ಅವ್ರ ತಮ್ಮನಿಗೆ ತೋರಿಸ್ತಾಯಿದ್ರು, ನೋಡಿ ಅಷ್ಟು ಅಂಜೂರ ಬಿಟ್ಟಿದೆ ಅಂತ. ಪ್ರತಿಯೊಂದು ಗಿಡ ಗೊತ್ತಿಲ್ಲದೆ ಇರೋವೆಲ್ಲ ಕೇಳ್ತಾಯಿದ್ರು. ಆಮೇಲೆ ನಮ್ಮ ತಾಯಿ ಬಂದಿದ್ದರೆ ನಿಮ್ಮ ಹತ್ರ ಆ ಗಿಡ ಈ ಗಿಡ ಬೇಕು ಅಂತ ಕೇಳ್ತಾಯಿದ್ರು ಅಂತ ಅಂತಾಯಿದ್ರು. ಅವರು ಇನ್ನೊಂದು ಸರಿ ನಮ್ಮ ಮನೆಗೆ ಬಂದಾಗ ನಾನು ಯಾವ ಗಿಡ ಕೇಳಿದ್ರು ಆ ಗಿಡ ಕೊಡ್ತೀನಿ. ಈ ಥರ ನಮಗೆ ಸಂಬಂಧನೇ ಇಲ್ಲದೆ, ರಕ್ತ ಸಂಬಂಧನೇ ಇಲ್ಲದೆ, ಒಬ್ಬರ ಮುಖ ಒಬ್ಬರು ನೋಡದೆ ಈ ಥರ ಪ್ರೀತಿ ವಿಶ್ವಾಸ ಮನಸ್ಸಿಂದ ಹುಟ್ಕೊಳತ್ತಲ್ಲ, ಅದು ದೊಡ್ಡದು ತುಂಬ. ಅದೇ ದೊಡ್ಡದು, ಅದೇ ಶಾಶ್ವತ ಯಾವಾಗಲೂ. ಅದು ಯಾವಾಗಲೂ ನನ್ನ ಇವ್ರ ನೆನಪು ನನ್ನ ಇರೋವರೆಗೂ ಇರುತ್ತೆ, ನಾನು ಇರೋವರೆಗೂ ಇರುತ್ತೆ. ಅಷ್ಟು ಖುಷಿ ನನಗೆ ಇವ್ರನ್ನ ನೋಡಿ. ನಾನು ನಾನು ಟೈಮ್ ಇದ್ದಾಗ ಅವ್ರಿಗೂ ಈ ನಡುವೆ ಸ್ವಲ್ಪ ಕೆಲಸ ಜಾಸ್ತಿ ಆದಾಗಿಂದ ಸ್ವಲ್ಪ ವಿಡಿಯೋಗಳು ನೋಡೋದು ಕಮ್ಮಿ ಆಗಿದೆ. ಯಾಕೆಂದರೆ ಕಮೆಂಟ್ ಮಾಡಿದವ್ರದ್ದೇ ವಿಡಿಯೋ ನೋಡಿ ಹಾಕದೇ ಇದ್ದರೆ ಅವ್ರಿಗೂ ಆನ್ಸರ್ ಮಾಡ್ದಂಗೆ ಇರಲ್ಲ ಅನ್ನೋದು. ಸಹ ಟೈಮ್ ಸಿಕ್ಕಾಗ ಇವ್ರದ್ದು ನೋಡಿರ್ತೀನಿ. ಒಂದೊಂದು ಸರಿ ಅರ್ಧ ರಾತ್ರಿಲಿ ವಿಡಿಯೋ ನೋಡಿರ್ತೀನಿ ಯಾವ್ದಾದ್ರು ಹೊಸ್ದಾಗಿ ಹಾಕಿದರೆ. ಆಮೇಲೆ ನಮ್ಮ ತಂಗಿಯವರೆಲ್ಲ ಇವ್ರಿಗೆ ಸಬ್ಸ್ಕ್ರೈಬರು. ಮೊನ್ನೆ ನಮ್ಮ ತಂಗಿ ಚಿಕ್ಕವಳು ಮೂರನೇವಳು ಇವ್ರಿಗೆ ಜ್ಯೇಷ್ಠ ಲಕ್ಷ್ಮಿ ಪೂಜೆದು ನೋಡಿಬಿಟ್ಟು ಅವ್ರಿಗೆ ಕಮೆಂಟ್ ಹಾಕಿದ್ದಾಳೆ ಅವಳು, ನಾನು ಟೆರೆಸ್ ಗಾರ್ಡನ್ ಅವ್ರ ತಂಗಿ ಅಂತ. ಅವ್ರು ನೋಡಿಲ್ಲ ಅನಿಸುತ್ತೆ. ತುಂಬ ನಾನು ಹೇಳಿದೆ, ಅವಳು ಏನೋ ಕಷ್ಟ ಹೇಳ್ಕೊಂಡ್ಲು, ಅದಕ್ಕೆ ಅವ್ರ ವಿಡಿಯೋಗಳು ನೋಡ್ತಾಯಿರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಪೂಜೆಗಳು, ಮನೆಯಲ್ಲೇ ಪೂಜೆ ಮಾಡ್ಕೋಬೋದು ಅಂತ. ಅದಕ್ಕೆ ಅದನ್ನು ಅವಳು ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿದ್ದಾಳೆ, ನೋಡ್ತಾ ಇರ್ತಾಳಂತೆ. ಟೈ ನೋಡಿ, ಅಂದರೆ ಅವ್ರು ತೆಲುಗು ಅಲ್ವಾ, ತೆಲುಗು ಕನ್ನಡದ ಕನ್ನಡ ಅರ್ಥ ಆಗುತ್ತೆ, ಮಾತೃಭಾಷೆ ಕನ್ನಡ ಅಲ್ವಾ, ಅರ್ಥ ಆಗುತ್ತೆ, ನೋಡ್ತಾಳೆ. ಈ ಥರ ಇವ್ರ ವಿಡಿಯೋಗಳು ಪೂಜೆಗಳಿಂದನೇ ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ಅಷ್ಟೇ ಸಾಕು ನಮಗೆ. ಅದು ಪೂಜೆ ಮಾಡಿದವ್ರಿಗೆಲ್ಲ ಇದೇ ದಕ್ಕುತ್ತೆ ಅಂತ ಹೇಳೋಕ್ಕಾಗತ್ತೆ. ಏನೇ ಇಲ್ಲ ಅಂದರೂ ದೇವ್ರೊಬ್ಬನು ಇದ್ದಾನೆ ಅಂತ ಎಲ್ಲರೂ ನಂಬ್ತಾರೆ. ನಿಜವಾಗ್ಲೂ ದೇವ್ರು ಇರ್ತಾನೆ ಇರ್ತಾನೆ. ಆವಾಗ ನಮಗೆ ಪೂಜೆ ಪುನಸ್ಕಾರದಿಂದನೇ ಆ ದೇವರು ಒಲಿಯೋದು. ನಮಗೆ ಯಾವ ಥರ ಮಾಡಬೇಕು ಅಂತ ಗೊತ್ತಿರಲ್ಲ. ಆವಾಗ ಇವ್ರ ವಿಡಿಯೋಗಳು ನೋಡೋದ್ರಿಂದ ನಮಗೆ ಈ ಥರ ಮಾಡ್ಬೋದು ಅನಿಸುತ್ತೆ. ಯಾಕೆಂದರೆ ನಾನು ಒಂದು ಸರಿ ಇವ್ರಿಗೆ ಪು ಕೇಳಿಬಿಟ್ಟು, ನಾನು ಮುತ್ತೈದೆ ಅಲ್ಲ ಅಲ್ಲಮ್ಮ, ಪೂಜೆ ಮಾಡ್ಬೋದಾ ಅಂದ್ರೆ, ಮಾಡಿ ಅಮ್ಮ, ಒಳ್ಳೆ ಮನಸ್ಸಿಂದ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತೇಳಿದರು. ಅದನ್ನು ನಾನು ಮಾಡಿದ್ದೆ. ನನ್ನ ಕೈಲಾಗಿದ್ದು ಮಾಡ್ತೀನಿ ಪೂಜೆ. ದೇವ್ರನ್ನೊಂದೇ ನಂಬ್ಕೊಂಡಿರೋದು, ಎಷ್ಟೇ ಕಷ್ಟ ಬಂದರೂ ದೇವ್ರನ್ನೇ ನಂಬ್ಕೊಂಡಿರೋದು. ಈ ಇದು ನನಗೆ ಹತ್ತು ಸಾವಿರ ಆದಮೇಲೆ ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಆವಾಗ ಕೂಡ ಇವ್ರು ಕಮೆಂಟ್ ಹಾಕಿದರು, ನಿಮ್ಮ ಹತ್ತು ಸಾವಿರ ಆಗೋದೇ ಕಾಯ್ತಾಯಿದ್ದೀನಿ ಅಂದರೆ. ಆದರೆ ಹತ್ತು ಸಾವಿರ ಆದಮೇಲೆ ನಿಮಗೆ ಗೊತ್ತಿದ್ದಂಗೆ ನಮ್ಮ ತಂಗಿ ಮಲಗಿದ್ಲು, ಮನೆ ಕೆಲಸ, ಇದಕ್ಕೆ ಅವತ್ತಿಂದ ಇವತ್ತಿನವರೆಗೂ ಇನ್ನೂ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಮುಂದೆ ಮಾಡ್ತೀನಿ, ಒಂಚೂರು ಸ್ವಲ್ಪ ನಿಧಾನ ಆಗ್ಬೋದು, ಮಾಡ್ತೀನಿ. ಮಾಡಿ ಖಂಡಿತ ನಾನು ಯೂಟ್ಯೂಬ್ ಜರ್ನಿ ಹೆಂಗಿತ್ತು, ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ರು, ಯಾರಿಲ್ಲ, ಮನೆಯವರ ಹೊರಗಳವ್ರ, ಆಮೇಲೆ ಯೂಟ್ಯೂಬ್ ಮಾಡೋದ್ರಿಂದ ಏನೇನು ತೊಂದರೆ ಬರುತ್ತೆ, ಎಷ್ಟು ಮಾತುಗಳು ಬರುತ್ತೆ ಎಲ್ಲ ಗೊತ್ತಾಗುತ್ತೆ. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆಗೆ ಅವ್ರು ಬಂದರು, ಅರ್ಶಿನ ಕುಂಕುಮ ಅಲ್ಲಿಟ್ಟಿದ್ದೆ, ತಗೊಂಡು ಹೋದರು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.